ಯಾವ ಋಷಿಯು ದತ್ತೋಲಿಕನು? ಸ್ವಯಂಭುವ ಮನ್ವಂತರದ ಯಾವ ಋಷಿಯು ದತ್ತೋಲಿಕನಾಗಿದ್ದ? ಉತ್ತರ ಅಗಸ್ತ್ಯ ಋಷಿಯು. ಇಲ್ಲ, ಈ ಭಜನೆ ಒಳಗ ನಾ ಅಂತೇಳಿ ನಿನ್ನ ನೋಡಿ ಅಟ್ಟ ನಕ್ಕೊಂತ ಕುಂಟ್ರವ ತಡ್ಕೊಳ್ಳೋ ಪೇಷನ್ಸ್ ಐತೆ ನನಗೆ, ರೊಕ್ಕ ಕಡಿಮೆ ಇದ್ರು ಉಳ್ಕೆದ್ದಕ್ಕಿಲ್ಲ. ಇಷ್ಟು ಅನ್ನುಗಳೈತಾಗ ಚಲೋ ಮಾಡ್ತಾರ ಅವ್ರು. ಏನು ಹಾಡು ಹಾಡು ಮುಂದ ಹಂಗ ಏನು ಸುಖ ಇಲ್ಲೇ ತೀರ್ಸ್ಕೊಳಕತ್ತಿ ಒಂದಿಷ್ಟು ಮಂದಿ ಸ್ಟೇಜ್ ಮೇಲೆ ಏನೋ ಹಾ ಅಂತೇಳಿ ಹಿಂಗ ಅದೇನು ರಾಗ ಏನ್ ಲಯ, ಸುಮ್ಮನೆ ಒಂದು ಪದ ಜಾಸ್ತಿ ಆಡ್ತಾನೆ ಊರ ಸಮೀಪ ಹೋಗಿ ಬಂದ್ಬಿಡ್ತಾನೆ. ಹೌದಲ್ಲ? ಪಟ್ನ ಮತ್ತೆ ನೀರು ಜಳಕ ಮಾಡಿ ಮತ್ತೆ ತಾಗ ಬರಾಕ್ ಬರ್ತೈತಿ. ಏನೇನು ವಾದ ಮಾಡಿದ್ಯಾ ಮಾಸ್ತರ? ಅದೊಂದು ಡೈಲಾಗ್ ಕಲ್ತು ಬಿಟ್ಟಾನ ಅದನ್ನ. ನನಗೆ ಗೊತ್ತೈತಿ ಯಾ ಜಗಕ್ಕೆ ಏನ್ ಹಾಡ್ಬೇಕ, ಯಾರ ಜೋಡಿ ಏನ್ ಮಾಡ್ಬೇಕ, ಅದನ್ನ ತಿನ್ನಬಾರ್ದ ಇದನ್ನ ತಿನ್ನಬಾರ್ದ ಅಂತ ನನ್ನ ಮುಂದೆ ಅನ್ನಬಾರ್ದ. ಯಾಕಂದ್ರ ಎದುರಾಳಿ ಹೆಂಗಿರ್ತಾನ ಹಂಗ ನಾ ಇರವ. ಆ ಅತ್ತಿ ಮಾತು ಮಾಡಬಾರ್ದ. ಕೆಲವರಿಗೆ ಹಿಡಿಸ್ತೈತಿ, ಕೆಲವರಿಗೆ ಹಿಡಿಸೋದಿಲ್ಲ. ಥಳಕ್ ಅಂತ ಬೈತಿರ್ತಾರ ಅತ್ತಿ ಮಾತು ಭಾಳ ಅದ್ರ. ಮಾತು ಕಡಿಮೆ ಕೆಲಸ ಜಾಸ್ತಿ ಇರ್ಬೇಕ. ನೀವು ಎಲ್ಲಾನು ಮನ್ಯಾಗ ತಂದಿಲ್ಲಿ ವೇದಿಕೆ ಮೇಲೆ ಹೇಳ್ಕೊಂಡು ಹೋಗೋಣ. ನಿನ್ನ ವಯಸ್ಸಿನ ತಕ್ಕ ನೀ ಮಾತಾಡು ಮಾತವ ಯೋಗಿ ಸರಿ ಅನಸ್ತಾವೇನ ನನ್ನ ಕಣಿವಿ ಹೊನ್ನಾಪುರದ ಮಾಸ್ತರ. ಗಂಡಸಾಗಿ ಹುಟ್ಟಿದ್ಯಾಮ ಅವ್ರವ್ರ ತಕ್ಕ ಅವ್ರು ಹೆಂಗಿರ್ಬೇಕ, ಏನೇನು ಕೆಪಾಸಿಟಿ ಇಟ್ಕೋಬೇಕು ಇಟ್ಕೊಂಡ ಬಿಟ್ಟಿರ್ತಾರ. ಏನ ನೀ ಎಲ್ಲರ ಅವನಮೂನಿ ಹೊಟ್ಟೆ ಡುಮ್ಮ ಕೈಕಾಲ್ ಸಣ್ಣ ಅನ್ನೋ ನೀ ಇದೆ ಅಂತೇಳಿ ನಿನ್ನ ಶರೀರ ನೋಡಿ ಇನ್ನೊಬ್ರು ಎಳಿಬೇಡ. ಆಣಿ ಅಂತ ಆಣಿ ನಬರಿ ಇರಿಬಿ ಕೊಡ್ದಂಗ ಇರಿಬಿ ಏನ್ ಮಾಡವ ಅದಕ್ಕ ಬಿಡ. ನಮ್ಮ ಪ್ರದೀಪದ ಒಂದು ಹಾಡ್ಬೇಕಾಗೈತಿ, ಅದನ್ನ ನೆಕ್ಸ್ಟ್ ಹಾಡೋಣ ಅಂತ. ಈಗ ಒಂದು ಹಂಗ ಹುರುಪಿಲೇಕ.
ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು. ನವಿಲೇನು ಕುಣಿಬೇಕು, ಕೋಗಿಲೆಯು ಹಾಡಬೇಕು. ಕೇಳ್. ಎಷ್ಟು ಚಂದ ಐತಿ ಇದ್ರೊಳಗ ಒಂದು ಕುಂತಾದೇವಿ ಏನಾತ ನಿನ್ಗಾಗಲೇ ಸಾರಾಂಶ ಬಿಟ್ಟಿದ್ಯಾ. ಏನಾರ ಮಾಡಿ ಕೌರವರ ಪಾತ್ರ ಐತ ಬಿಟ್ಟು ಹಾಡಿದ್ರ ನಾ ಯಾಕೆ ಅದನ್ನ ತಗೊಂಡಿದ್ದೆ ಅಂದ್ರ, ನೀನೆ ಗಾಮನಗಟ್ಟೆ ಕೌರವರ ಪಾತ್ರನ ಹಾಡಿದ್ದೆ ಇಲ್ಲ, ಮತ್ತು ಅವನ್ನ ನೀ ಇಲ್ಲಿ ಹಾಡಬಾರ್ದಲ್ಲ, ಅದಕ್ಕೆ ನಾನು ಒಂದೇಕ ತಗೊಂಡಿದ್ದೆ. ಆದ್ರೆ ನೀ ಅದನ್ನ ಕೌರವರ ಪಾತ್ರ ಇವತ್ತು ಬಿಟ್ಟ ಬಿಟ್ಟೆ. ಕೇಳಿ ಹೇಳ್ತಾನೆ. ಕುಂತಾದೇವಿ ಸೂರ್ಯದೇವನಿಂದ ಮದುವೆ ಆಗದಂಗ ಒಂದು ಮಗನ ಹಡಳ. ಮನ್ಯಾಗ ಅಪ್ಪಗೂ ಗೊತ್ತಿಲ್ಲ, ಸಾತ ತಾಯಿಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ. ಮುಂದೆ ಏನು ಮಾಡ್ಯಾಳ ದಾಸಿ ಕರ್ಕೊಂಡ ಗೊತ್ತಾಗಲಿಲ್ಲೇನ ಹಡಿವಾಗ, ತಿಂಡಿಗೆದ ಸೂರ್ಯನ ಕರಿವಾಗ, ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡಿಯವ್ರಿಲ್ಲ ನಿನ್ನ ಮಾರಿ ಮ್ಯಾಗ. ಗೊತ್ತಾಗಲಿಲ್ಲೇನ ಹಡಿವಾಗ, ಅಟಕ ಬಿದ್ದ ಸೂರ್ಯನ ಕರಿವಾಗ, ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡೆಯವ್ರಿಲ್ಲ ನಿನ್ನ ಕರೆದ ಮಾರಿ ಮ್ಯಾಗ. ಬಿಟ್ಟು ಹೊಂಟಿ ಮಗನ ನೀರಾಗ, ಹೊಡೆಯವ್ರಿಲ್ಲ ನಿನ್ನ ಕರೆದ ಮಾರಿ ಮ್ಯಾಗ.